ನಮಸ್ಕಾರ ಎಲ್ಲರೂ ಹೆಂಗದಿರಿ? ಆರಾಮದಿರ? ನಾವು ಆರಾಮದೀವಿ ನೋಡ್ರಿ. ಇವತ್ತಿಂದ ಬೆಳಗಿನ ನಾಷ್ಟಾಕ್ರಿ ನಾನು ಬಟಾಟಿ ಪಲ್ಯ ಮತ್ತು ಕೊಬ್ಬರಿ ಚಟ್ನಿ ದೋಸೆ ಮಾಡಿದ್ದೆ ನೋಡ್ರಿ ನಾನು ಇವತ್ತಿನ ಬೆಳಗಿನ ನಾಷ್ಟಾಕ್ರಿ. ಡೀಟೇಲ್ ಎಲ್ಲ ಇಳಿಯೋರೆ, ನೀವು ಪೂರ್ತಿ ನೋಡಬೇಕಾದ್ರೆ ಇನ್ನೊಂದು ಸುನೀತಾ ಕಿಚನ್ ಚಾನಲ್ ಐತ್ರಲ್ಲ, ಅದ್ರೊಳಗೆ ಪೂರ್ತಿ ವಿಡಿಯೋ ಶೇರ್ ಮಾಡಿರ್ತೀನಿ ರೀ ನಾನು. ಅದ್ರೊಳಗೆ ಹೋಗಿ ನೋಡಿರಿ. ಈಗ ನಾನು ದೋಸೆ ಹಾಕಾಕತ್ತೀನಿ ನೋಡಿರಿ. ದೋಸೆ ರೀ ನಿಮಗೆ ತಿಳು ಬೇಕಾದ್ರೆ ತಿಳು ಹಾಕ್ಬೋದು ರೀ, ದಪ್ಪನೂ ಬೇಕಂದ್ರೆ ಸಟ್ಟ ದೋಸೆ ಬೇಕಂದ್ರೆ ಸಟ್ಟ ದೋಸೆ ಹಾಕೋಬೋದು ರೀ. ನೀವು ಹೆಂಗೆ ಹಾಕ್ತಿರಲ್ಲ ನಿಮಗೆ ಬಿಟ್ಟಿದ್ರೆ. ನಾನು ತಿಳುವಾಗಿನ ಹಾಕಾಕತ್ತೀನಿ ನೋಡಿರಿ. ಪೇಪರ್ ದೋಸೆ ಹಾಕಾಕತ್ತೀನಿ ರೀ ನಾನು. ಪೇಪರ್ ದೋಸೆ ಹಾಕೋದಾದ್ಮೇಲೆ ಸ್ವಲ್ಪ ಮ್ಯಾಲೆ ಎಣ್ಣೆಯಾರ ತುಪ್ಪಾರ ಹಾಕಿ ಒಂದು 5 ನಿಮಿಷ ಬಿಟ್ಟು ನಿಮಗೆ ಪುಟಾಣಿ ಚಟ್ನಿ ಇದ್ರೆ ಪುಟಾಣಿ ಚಟ್ನಿ ಹಾಕ್ರಿ, ಇಲ್ಲಕ ಶೇಂಗಾ ಚಟ್ನಿ ಇದ್ರೆ ಶೇಂಗಾ ಚಟ್ನಿ ಹಾಕ್ರಿ. ನಮ್ಮ ಮನ್ಯಾಗ ಶೇಂಗಾ ಚಟ್ನಿ ಪುಟಾಣಿ ಚಟ್ನಿ ಇದ್ದರೂ ಸತೇಕ್ ರೀ ಹಿಂಗೆ ಮ್ಯಾಲೆ ಖಾರ ಹಾಕಂತಾರೆ ರೀ ನನ್ನ ಮಕ್ಳು. ಇದು ಖಾರ ಹಾಕಿ ಮಾಡಿದ್ದು ದೋಸೆ ಭಾಳ ಅಂದ್ರೆ ಭಾಳ ರುಚಿ ಇರ್ತಾವ್ರಿವ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿರಿ. ಕಲರು ಚೇಂಜ್ ಆಗ್ತೈತೆ ರೀ. ಕಲರು ಚೇಂಜ್ ಆಗಿ ರುಚಿನೂ ಅಷ್ಟು ಟೇಸ್ಟ್ ಕೊಡ್ತೈತೆ ರೀ ಇದು. ಹಿಂಗೆ ಮ್ಯಾಲೆ ಹಿಂಗೆ ಖಾರ ಹಾಕಿ ನನ್ನಿಬ್ಬರು ಗಂಡು ಮಕ್ಳಿಗೆ ರೀ, ನಮ್ಮ ಹುಡುಗರಿಗೆ ಹಿಂಗೆ ಮಾಡಿಕೊಡ್ಬೇಕು ನೋಡಿರಿ. ಹಿಂಗೆ ಮಾಡಿದ್ರನ ಭಾಳ ಪ್ರೀತಿ ರೀ ಅವರಿಗೆ. ಮ್ಯಾಲೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕಿ ಮ್ಯಾಲೆ ಖಾರ ಹಾಕಿ ಹಿಂಗೆ ಮಾಡಿಕೊಟ್ಟಿವಿ ಅಂದ್ರೆ ನಿಮಗೇನು ಚಟ್ನಿ ಬೇಡನೋ ಪಲ್ಯನೂ ಬ್ಯಾಡ್ರಿ, ಹಂಗೆ ತಿಂದ್ರೂ ನಡಿತೈತೆ ರೀ ಚಾದ ಜೊತೆ ರೀ. ಈಗ ನೋಡಿರಿ ತಾಟ್ ಹಚ್ಚಿ ಪಲ್ಯ ಕೊಬ್ಬರಿ ಚಟ್ನಿ ಎರಡು ಎರಡು ದೋಸೆ ಹಾಕಿ ಕೊಟ್ಟೀನಿ ರೀ. ಕೊಡೋಣ ಎಲ್ಲರೂ ತಿಂದು ಮಧ್ಯಾಹ್ನ ಊಟದವರೆಗೂ ರೀ ಗಟ್ಟಿಯಾಗಿ ಬಿಡ್ತಾರೆ. ಈಗ ನಾನು ದೋಸೆ ಹಾಕ್ಕೊಂಡು ನಾನು ಈಗ ತಿನ್ನಾಕತ್ತೀನಿ ನೋಡಿರಿ. ಎರಡೆರಡು ದೋಸೆ ತಿಂದೀವಪ್ಪ ಅಂದ್ರೆ ಫುಲ್ ಗಟ್ಟಿಯಾಗಿಬಿಡ್ತೇವೆ ನೋಡಿರಿ. ಎಷ್ಟು ಪೇಪರ್ ದೋಸೆ ರೀ ಹಿಡಿದ್ರನ ಹೆಂಗೆ ಚಂದ ಬಂದವ್ರಿ ಇವ. ಅಷ್ಟು ಮೃದುವಾಗಿ ಅಷ್ಟು ಟೇಸ್ಟ್ನು ಅಷ್ಟು ಐತ್ರಿ ಇದು. ಈಗ ದೋಸೆ ತಿಂದಾದ್ಮೇಲೆ ರೀ ಸ್ವಲ್ಪ ಅಲ್ಲಿ ಗಿಡದಾಗ ಕೆಲಸ ಐತ್ರಿ, ಅಲ್ಲೇ ಗಿಡದಂತ ಹೋಗಿ ಬರೋಣ್ರಿ. ಈಗ ನೋಡಿರಿ ಹಿತ್ತಲ್ದಾಗ ನಾನು ಒಂದು ಹೀರಿ ಬಳ್ಳಿ ಹಾಕಿದ್ದೆ ರೀ. ನಾನು ಹೀರಿ ಬೀಜ ಹಾಕೋಣ. ಈಗ ಹೀರಿ ಬಳ್ಳಿ ಒಂದು ಹುಟ್ಟಿತ್ರದ ಅದ್ರಾಗ ನಾನು ನೋಡೇನೇ ಇಲ್ರಿ. ಅದ್ರಾಗ ಒಂದು ಹೀರಿಕಾಯಿ ಆಗೈತೆ ನೋಡಿರಿ. ಅದು ಗಿಡದ ತಪ್ಪಲ್ದಾಗ ಮುಚ್ಕೊಂಡು ಬಿಟ್ಟತ್ತಿರ ಅದ. ಹಿಂಗಾಗಿ ನಾನು ನೋಡ್ರಿಕ್ಕಿಲ್ಲ. ಇವತ್ತು ಸ್ವಲ್ಪ ನಾನು ಗಿಡಗಳ ಹತ್ರ ಬಂದು ದಿನಾಲು ಸ್ವಲ್ಪ ನನ್ನ ಗಿಡಗಳ ಹತ್ರ ಬಂದು ಹೋಗೋ ಮಟ್ಟ ಒಟ್ಟು ಸಮಾಧಾನನ ಮನ್ಸಿಗೆ ಒಟ್ಟು ಸಮಾಧಾನನ ಆಗಂಗಿಲ್ಲ ರೀ. ಹಿಂಗೆ ನಾನು ಇವತ್ತು ಗಿಡಗಳ ಹತ್ರ ಬಂದು ಹೋದ್ರಾತಂತೇಳಿ ಬರ್ಗೊಡ್ದ ಅದೊಂದು ಹೀರಿಕಾಯಿ ಕಂಡಿತ್ತು ನೋಡ್ರಿ. ಈಗ ಹಾಗಲಕಾಯಿ ಒಂದು ಹಣ್ಣಾಗಿತ್ತು ರೀ. ಹಣ್ಣಾದದ್ದು ಹಾಗಲಕಾಯಿ ಹೆಂಗೆ ಚೆಲ್ಲಿದ್ವಿ ಅಂದ್ರೆ ಅದು ಮಳೆಗೆ ಸ್ವಲ್ಪ ಇನ್ನೊಂದಿಟ ಅವು ನಾಟ್ತಾವ್ರಿ. ಈಗ ಹಿರಿ ಬಳ್ಳಿ ಅಲ್ಲೇ ಅರ್ವಿ ಹಾಕೋಕೆ ನಾವೊಂದು ಹಗ್ಗ ಕಟ್ಟಿದ್ದೆ ರೀ. ಅದು ಹಗ್ಗಕ್ಕನ ರೀ ಮ್ಯಾಲೆ ಹಬ್ಸಿದೆ ನೋಡ್ರಿ. ಇದು ಚೆಂಡು ಹೂವಿಂದ ಟೊಂಗಿ ಮೊನ್ನೆ ಒಂದು ಮುರಿದಿತ್ತು ರೀ ಇದು.
ಮುರಿಯೋಣ ರೀ. ಹಿಂಗೆ ನಾವು ನೀರಾಗಿಟ್ಟು ಅದು ಸ್ವಲ್ಪ ಹಿಂಗೆ ಬೇರು ಬಿಡ್ತೈತ್ರಲ್ಲ, ಬೇರು ಬಿಡದಿಂದ್ರೆ ಹಚ್ಚಿದ್ರೆ ಮತ್ತೊಂದು ಬೇರೆ ಹೊಸ ಗಿಡ ಹಚ್ಬೋದು ರೀ ನಾವು. ಈಗ ನಾನು ಚೆಂಡು ಹೂವಿನ ಗಿಡ ಹಿಂಗೆ ಹಚ್ಚಿದ್ರೆ ಬರ್ತೈತಿಲ್ಲೋ ಅಂತ ಹೇಳ್ದಿದ್ದೆ ರೀ. ನಾನು ಟ್ರೈ ಮಾಡ್ಬೇಕಂತೇಳಿ ಅಲ್ಲೇ ನೀರಾಗ ಇಟ್ಟಿದ್ದೆ ನಾನು. 4 ದಿವ್ಸದ ಹಿಂದೆ ಇಟ್ಟಿದ್ದೆ ರೀ. ಅದೆಲ್ಲ ಹೆಂಗೆ ಈಗ ಎಲ್ಲ ಬೇರು ಬಿಟ್ಟೈತೆ ನೋಡ್ರಿ. ಚೆಂಡು ಹೂವು ಒಂದದು ಇರ್ತಾವಲ್ಲ ರೀ ನಿಮ್ಮ ಹತ್ರ ರೀ. ಚೆಂಡು ಹೂವಿನ ಗಿಡ ಒಂದೇ ಇದ್ರೆ ಹಿಂಗೆ ಟೊಂಗೆದು ಮುರಿದಿದ್ದಪ್ಪ ನಾವು ಬೇರೆ ಜಾಸ್ತಿ ಗಿಡಗಳು ಮಾಡ್ಕೋಬೇಕಂದ್ರೆ ಆ ಕಟಿಂಗ್ನಿಂದ ರೀ ಹಿಂಗೆ ಗಿಡಗಳು ಹಚ್ಕೊಳಕ್ಕೆ ಬರ್ತೈತೆ ನೋಡ್ರಿ. ಈಗ ಅದನ್ನು ನಾನು ಹಚ್ಚಾತೀನಿ ನೋಡ್ರಿ. ಈಗ ನೋಡ್ರಿ ಅದೆಲ್ಲ ಹೆಂಗೆ ಕಾಣಕತ್ತೈತಿ. ಅದೆಲ್ಲ ಫುಲ್ ಬೇರು ಬಂದುಬಿಟ್ಟೈತೆ ರೀ. ಬೇರು ಬಂದು ಅದ್ರಾಗ ಮಗ್ಗಿನೂ ಬಿಟ್ಟಾವ ನೋಡ್ರಿ. ಸಣ್ಣ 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 ರೀ ಮಗ್ಗಿ, ಒಂದು 2 ಮಗ್ಗಿ ಬಿಟ್ಟಾವ್ರಿ. ನಾ ಇದೇನು ಹತ್ತಂಗಿಲ್ಲ ಬಿಡು, ಸುಮ್ಮ ನೋಡಿ ಟ್ರೈ ಮಾಡಿದ್ರಾತಂಥೇಳಿ ನಾನು ನೀರಾಗ ಚೆಲ್ಲಿದ್ದೆ ರೀ. ಇದೇನು ಹತ್ತೈತೆ ಇಲ್ಲೋ ಅಂತೇಳಿ ನನಗೆ ಗೊತ್ತೇ ಇದ್ದಿರ್ಲಿಲ್ಲ ರೀ ಇದು. ಆದರೂ ಇದೇ ಫಸ್ಟ್ ನೋಡ್ರಿ ನಾನು ಮಾಡಿದ್ದು, ಇಲ್ಲಕಂದ್ರೆ ನನಗೂ ಅಷ್ಟು ಗೊತ್ತಿದ್ದಿರ್ಲಿಲ್ಲ ರೀ ಇದು. ನಿಮಗೂ ಗಿಡ ಜಾಸ್ತಿ ಬೇಕಾದಪ್ಪ ಅಂದ್ರೆ ಒಂದೇ ಗಿಡ ಇತ್ತಂದ್ರೆ ದೊಡ್ಡ ದೊಡ್ಡ ಅವು ಟೊಂಗಿಗಳು ಪಡ್ಲು ಹೊಡೆದಿರ್ತೈತ್ರಲ್ಲ, ಆ ಪಡ್ಲು ಹೊಡೆದದ್ದು ಟೊಂಗಿಗಳ ಸ್ವಲ್ಪ ಹೂವಾಗಿ ಎಲ್ಲ ಆಗಿರ್ತೈತ್ರಲ್ಲ, ಅವನ್ನ ಟೊಂಗಿಸಿ ಹಿಂಗೆ ನೀರಾಗ ಇಟ್ಟು ಹಚ್ಬೋದು ರೀ. ಇವೆಲ್ಲ ರೀ ನಾನು ಸಸಿ ತೊಗೊಂಡಿದ್ದೆ ರೀ. ನಿಮಗೆ ಹೇಳಿದ್ದೆ ನಾನು ಸಸಿನೂ ತೊಗೊಂಡಿದ್ದೆ ರೀ ಅಮೆಜಾನದಿಂದ ರೀ. ನಾನು ಅದು ಬೀಜನೂ ತರಿಸಿದ್ದೆ ರೀ. ನಾನು ಅಮೆಜಾನದಿಂದ ಬೀಜ ತರಿಸಿದ್ದು, ಅವು ಬೀಜ ಹಾಕಿದ್ದೆ ನಾನು. ಅವು ಹತ್ತಿದಾವೆ ರೀ. ಅವು ಸ್ವಲ್ಪ ಅವೇನು ಜಾಸ್ತಿ ಏನು ಬಂದೇ ಇಲ್ಲ ರೀ. ಇದು ಮೊದಲೇ ಒಂದು ಗಿಡ ಇತ್ತು ರೀ ಇದು ನನ್ನ ಹತ್ರ. ಇದ್ರಾಗಿಂದ ನೋಡಿರಿ ಅದು ಒಂದು ಟೊಂಗಿ ಮುರಿದು ಬಿದ್ದಿತ್ತು ರೀ. ಟೊಂಗಿ ಮುರಿದು ಬಿಡೋಣ ಅದನ್ನು ನೀರಾಗ ಇಟ್ಟಿದ್ದೆ ರೀ ನಾನು. ಇವೆಲ್ಲ ಏನದಾವಲ್ಲ ಇವ ಅಮೆಜಾನದಿಂದ ತರಿಸಿದ್ದು ನೋಡ್ರಿ. ಇವ ಬೀಜ ತರಿಸಿದ್ದೆ ನಾನು. ಬೀಜನ ಮಣ್ಣಾಗ ಹಾಕಿ ಸ್ವಲ್ಪ ಇದು ಗಿಡಗಳು ನಾಟಿದ್ದಿಂದ ನಾನು ಬೇರೆ ಬೇರೆ ಕಡ್ಸಿ ಹಚ್ಚಿದ್ದೇನೆ ರೀ. ಇದ್ರಾಗ ಕೊಂಡು ತೊಗೊಂಡದ್ದು ಗಿಡಗಳು ಅದಾವ್ರಿ ಇದ್ರಾಗ. ಈಗ ಅಮೆಜಾನಿಂದ ತರಿಸಿದ ಗಿಡ ಅಂದ್ರೆ ಇಲ್ಲಿ ತೋರಿಸ್ತೀನಿ ನೋಡ್ರಿ ನಾನು. ಆ ಗಿಡದ್ದು ಅದು ಕಲರು ಚೇಂಜ್ ಐತ್ರಿ, ಅದು ಎಲಿನೂ ಚೇಂಜ್ ಐತಿ. ಇದು ನೋಡ್ರಿ ಅಮೆಜಾನದಿಂದ ತರಿಸಿದ ಬೀಜದಿಂದ ರೀ ಗಿಡ ಆದದ್ದು ನೋಡ್ರಿ. ಇದು ಇಲ್ಲಿ ಐತ್ರಲ್ಲ ಇದು ರೀ. ಅದೊಂಥರ ಈಗ ಅದು ಗಿಡದ ಬಡ್ಡಿ ಏನು ಇರ್ತೈತಲ್ಲ, ಬಡ್ಡಿ ಹಿಂಗೆ ಚಾಕ್ಲೇಟಿ ಕಲರ್ ಐತ್ರಿ. ನಾನು ಇಲ್ಲಿಂದ ಕೊಂಡು ಏನು ತೊಗೊಂಡೇನ್ರಲ್ಲ ಇಲ್ಲಿ ಅದು ಗಿಡದ ಬಡ್ಡಿ ಚಾಕ್ಲೇಟ್ ಇಲ್ಲ. ಇವೆಲ್ಲ ಅಮೆಜಾನದಿಂದ ತರಿಸಿದ್ವು ನೋಡ್ರಿ. ಈ ಬಡ್ಡಿ ನೋಡಿದ್ರನ ಗೊತ್ತಾಗ್ಬಿಡ್ತೈತ್ರಿ ಇದು ಅಮೆಜಾನದಿಂದ ತರಿಸಿದ್ದು ಅಂತ. ಅವು ಇನ್ನೊಂದು ಥರ ಏನದಾವಲ್ಲ ಅವಕ್ರದ ಬಡ್ಡಿ ಹಿಂಗಿಲ್ಲ, ಸ್ವಲ್ಪ ಬಿಳಿ ಇದ್ರೊಳಗೆ ಐತ್ರಿ. ಇದು ಫುಲ್ ಚಾಕ್ಲೇಟಿ ಕಲರ ಬಂದಾವ್ರಿ ಇವು. ಅವು ಒಂದೊಂದು ಮಗ್ಗಿ ಬಿಡಾಕತ್ತಾವ ನೋಡ್ರಿ. ಈಗ ಪೂರ್ತಿ ನಮ್ಮ ಕೋಳಿ ಇದಾವಲ್ಲ, ಕೋಳಿ ಒಳಗೆ ಬಂದು ಅಂದ್ರೆ ಎಲ್ಲ ಬಡ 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 ಅದ್ರ ಮ್ಯಾಲಿನ ಎಲೆ ಎಲ್ಲ ತಿಂದು ಬಿಡತ್ತಾವ್ರಿ. ಈಗ ಬದ್ನೆ ಗಿಡಗಳು ಹಾಕಿದ್ದೀನಿ ನೋಡ್ರಿ ನಾನು. ಈ ಬದ್ನೆ ಬೀಜನ ಹಾಕಿದ್ದೆ ನಾನು. ಬದ್ನೆ ಬೀಜ ಹಾಕಿದಾದ್ಮೇಲೆ ಬದ್ನೆ ಗಿಡ ಈ ಮೆಣ್ಸಿನ ಬೀಜ ಎರಡೂ ಕೂಡಿಸಿ ಒಮ್ಮೆ ಹಾಕಿದ್ದೆ ನಾನು. ಈಗ ಅವ ಸಸಿಗಳು ಆದಿಂದ ಅವನ್ನ ಸಪ್ರೇಟ್ ಸಪ್ರೇಟ್ ಹಚ್ಚಿದ್ದೀನಿ ನೋಡ್ರಿ ನಾನು. ಅದ್ರಾಗ ಬದ್ನೆ ಗಿಡಗಳ ಈಗ ಅದ್ರಾಗ ಒಂದು ಮೆಣ್ಸಿನ ಗಿಡ ಹಿಂಗೆ ಹಚ್ಚಿದ್ದೀನಿ ರೀ ನಾನು.
ಅದ್ರಾಗ ಈಗ ಮಳಿನೂ ಫುಲ್ ಜಾಸ್ತಿ ಆಗಾಕತ್ತೈತ್ರಿ. ಎಲ್ಲಿ ಬೇಕಾದಲ್ಲಿ ಈಗ ಕಸಾನು ಎದ್ದೈತೆ ನೋಡ್ರಿ. ಇನ್ನು ಇದಕ್ಕೆ ಯಾವುದು ಗೊಬ್ಬರನೂ ಹಾಕಿಲ್ಲ, ಇನ್ನು ನಾನು ಯಾವುದು ಸ್ಪ್ರೇನೂ ಮಾಡಿಲ್ಲ ರೀ ಇದಕ್ಕೆ. ಈಗ ಇನ್ನೊಂದು ಸ್ವಲ್ಪ, ಯಾಕಂದ್ರೆ ಮಳಿನ ಹತ್ತೈತ್ರಲ್ಲ, ಯಾವ್ದಾರ ಇದು ಔಷಧ ಹುಳದ ಸ್ಪ್ರೇ ಮಾಡ್ಬೇಕಂದ್ರು ಅದನ್ನೂ ಮಾಡೋಕ್ಕಾಗವತ್ತು ನನಗೆ. ಎಲ್ಲ ತರಿಸ್ಕೊಂಡು ಇಟ್ಕೊಂಡೀನಿ ರೀ ನಾನು, ಆದರೂ ನನಗೆ ಸ್ಪ್ರೇ ಮಾಡೋಕೆ ಆಗೇ ಇಲ್ಲ ರೀ. ಈ ಸ್ವಲ್ಪ ಮಳೆ ಕಡಿಮೆ ಆದಿಂದ ಮಾಡ್ಬೇಕಂತ ಮಾಡಿದೇನೆ ರೀ. ಇದು ಅಷ್ಟೇ ನಮ್ಮ ಕಡ್ಸಿ ಅಂತೀವಿ ಅಷ್ಟು ಮಳೆ ಇದು ನಿಂದ್ರಾಕ ತಯಾರಿಲ್ಲ. ಈ ಮಳೆಗೆ ಗಾಳಿಗೆ ಇದ್ದ ಗಿಡಗಳೆಲ್ಲ ನೋಡ್ರಿ ಅಲ್ಲಿ ಹೆಂಗೆ ಬೀಳಾಕತ್ತಾವ. ನಮ್ಗೆ ಕೋಳಿದೊಂದು ಕಾಟ್ರಿ ಇಲ್ಲಿ. ಕೋಳಿ ಒಳಗೆ ಬಂದು ಅಂದ್ರೆ ಬಡ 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 ಮ್ಯಾಲಿನ ಎಲೆಗಳೆಲ್ಲ ತಿಂದು ಬಿಡ್ತಾವೆ ರೀ. ಈಗ ನಮ್ಮ ಹಿತ್ತಲ್ದಾಗ ಸ್ವಲ್ಪ ಜಾಗ ಇತ್ತಪ್ಪ ಅಂದ್ರೆ ಹಿಂಗೆ ಕಾಯಿಪಲ್ಲೆ ಇದ್ದುವ ನಾವು ಏನಾರ ಮಾಡಿಕೊಂಡು ಚೌಳಿವ ಬೆಂಡಿವ, ಚೌಳಿ ಬೀಜ ಬೆಂಡಿ ಬೀಜನೂ ಹಾಕಿದೇನ್ರಲ್ಲ, ನಿನ್ನೆ ವಿಡಿಯೋದಾಗ ತೋರಿಸಿದೇನ್ರಲ್ಲ, ಅವು ಸ್ವಲ್ಪ ಈಗ ಹೂವು ಕಾಯಿ ಬಿಡಾಕತ್ತಾವ್ರಿ. ಈ ಕಡೆನ ಬದ್ನಿ ಬೀಜ ಸ್ವಲ್ಪ ಮೆಣಸಿನ್ಕಾಯಿ ಬೀಜನೂ ಹಾಕೇನ್ರಿ ನಾನು. ಸ್ವಲ್ಪ ಚೆಂಡು ಹೂವಿನ ಸಸಿಗಳು ಹಚ್ಚಿದೇನ್ರಿ ನಾನು. ಯಾಕಂದ್ರೆ ದೀಪಾವಳಿಗೆ ಮಾನಮಿಗೆ ಹೂವು ಜಾಸ್ತಿ ಬೇಕಾಕವ್ರಿ ನಮಗೆ. ಹಿಂಗೆ ನಾನು ಸ್ವಲ್ಪ ಇಲ್ಲಿ ಹಿತ್ತಲ್ದಾಗ ಜಾಗ ಇತ್ತಲ್ಲ, ಈಗ ಹೂವು ಅವಾಗ ಆಗಿನ ಟೈಮ್ದಾಗ ರೇಟ್ ಅಂತ ಜಾಸ್ತಿ ಹೋಗಿಬಿಟ್ಟಿರ್ತೈತೆ ರೀ ಹೂವಿಂದ. ಈಗ ನಮ್ಮ ಹತ್ರ ಸ್ವಲ್ಪ ಜಾಗದಾಗ ಹಚ್ಚಿದೀವಿ ಅಂದ್ರೆ ನಮಗೆ ಅನುಕೂಲ ಆಕೈತೆ ನೋಡ್ರಿ. ಅವಾಗಂತಿ ಪೂಜೆಗೆ ನಮಗೆ ಹೂವು ಬೇಕೇ ಬೇಕಲ್ಲ, ಹಿಂಗೆ ಅಂಥೇಳಿ ನಾನು ಹಿತ್ತಲಾಗ ಸ್ವಲ್ಪ ಗಿಡಗಳು ಹಾಕಿದ್ದೇನೆ ರೀ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡಕತ್ತಾರಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಹೆಂಗಾಗಿದಾವ ವಿಡಿಯೋ ಹೆಂಗೆ ಬಂದೈತಿ ಅಂಥೇಳಿ ಕಮೆಂಟ್ ಮಾಡಿನೂ ತಿಳಿಸ್ರಿ. ಮತ್ತೊಂದು ವಿಡಿಯೋದ ಹಿಂಬಾಲಿ ನಾನು ಸಿಗ್ತೇನೆ ರೀ. ನಮಸ್ಕಾರ.